ನಿಮ್ ಕಾಲದಾಗ ಯಾವ್ದಾರ ಮೊಬೈಲ್ ಇತ್ರ ಈ ಮೊಬೈಲ್ ನಿಂದ ಸ್ವಾಮಿ ಒಳ್ಳೇದ್ ಹೋಯ್ತೀನಿ ನೋಡಿ ಇವಾಗ ಯಾರ ಆಕ್ಸಿಡೆಂಟ್ ಆದ್ ಇನ್ನೊಂದು ಮತ್ತೊಂದು ಸಡನ್ ಆಗಿ ಗೊತ್ತಾಗುತ್ತೆ ಅವಾಗ ಬಸ್ ಆಗಿ ಹೋಗ್ಬೇಕಾಯ್ತು ತಿಳಿಸ್ಬೇಕಾಯ್ತು ಲೆಟರ್ ಹೌದಾ ನಿಮ್ ಕಾಲದಾಗ ಯಾವಾಗ ನೋಡಿ ಏನೋ ಮಾಡ್ಕೊಂಡ್ಬಿಟ್ಟಿದ್ವಿ ಎಲ್ಲ ಬಂದು ನಾವ್ ಕರ್ಕೊಂಡ್ ಬಂದಿದ್ದೀನಿ ಬಿಡಿ ಟೆನ್ಶನ್ ತಗೊಂಡಿದ್ದ ಅಚ್ಚಿಗಟ್ಟ ಮಾತಾಡಿ ಸಮಯ ಮಮ್ಮ ನನ್ ಮೊಮ್ಮಗ್ಳು ಮಕ್ಕ ನೋಡಿ ಎಷ್ಟ್ ದಿವ್ಸ ಆಗಿತ್ತು ಎಲ್ಲ ಇಲ್ಲೇ ಪಕ್ದಾಗ ಕುಂತಿದ್ದಾಳೆ ಜಾಸ್ತಿ ಟೆನ್ಶನ್ ತಗೊಂಡ್ರೆ ಯಜಮಾನ ಅಯ್ಯಾರೆ ನೀವು ಟೈಮ್ ಕೇಳಿ ಇದು ರಾಗಿ ರೊಟ್ಟಿ ರೂಢಿ ಮಾಡ್ಕೊಳ್ಳಿ ಸ್ವಾಮಿ ರಾಗಿ ರೊಟ್ಟಿ ರೂಢಿ ಮಾಡ್ಕೊಂತೀನಿ ಅದಕ್ಕೇನೆ ಓಡ್ಬೇಡಿ ಸ್ವಾಮಿ ನಮ್ಗೆ ನೋಡಿ ನಾನು ಅದೇ ಹೆಸರು ಸಂಕ್ರಾಂತಿ ಹಬ್ಬಕ್ಕೆ ನಾನು ಏನಾರ ಬದುಕಿ ಇದ್ರೆ ಅಲ್ಲಿವರೆಗೂ ಬ್ಯಾಡ ಸಂಕ್ರಾಂತಿ ಹಬ್ಬಕ್ಕೆ ಅವಳಿಗೆ ಏನ್ ತಲುಪಬೇಕು ಅವಳಿಗೆ ಭಾಗ ಇವಳಿಗೆ ಏನ್ ತಲುಪಬೇಕು ಮಗನ್ಗೆ ಭಾಗ ಮಾಡ್ಯಾನ ಅಂತ ಇದ್ದೀನಪ್ಪ

ಈ ಮಕ್ಳಿಗೆ ಅದು ಕೊಡಿಸ್ತಾರಲ್ಲ ಇದು ಲೋಕಲ್ ಆಗಿ ಬಾರ್ ಅಂಗಡಿ ಇದು ಎಂ ಎಸ್ ಎಲ್ ಎಂ ಆರ್ ಪಿ ಒಳಗೆ ಸೌರನ್ ಬ್ರಾಂಜಿ ಅಂತ ಬರುತ್ತೆ ಹಾಗೆ ಅದನ್ನ ನೋಡಿ ಒಂದೊಂದ್ ಚೂರು ಬಿಸಿನೀರ್ ಹಾಕ್ಸ್ಬಿಟ್ಟು ಅದ್ರೊಳಗೆ ಕುಡಿದ್ರೆ ಈಗ ಸೈ ಕೆಮ್ಮು ಹೋಗುತ್ತೆ ಅಂತ ಯಾರೋ ಇದಕ್ಕೆ ನಿಮ್ಮ ಹತ್ರ ಹೇಳಿದ ಸ್ವಾಮಿ ಆಯ್ತು ನಂದೇನಿಲ್ಲ ಏನಕ್ ಫೋನ್ ಮಾಡಿಸ್ತೇ ಗೊತ್ತಾ ನಮ್ ಪ್ರತಾಪ್ ಕೇಳಿ ನಾನ್ ನಿನ್ನ ನೋಡಬೇಕು ಅಂದ್ರೆ ತುಂಬಾ ಆಸೆ ಆಗಿದೆಪ್ಪ ನರಸಿಂಹರಾಜು ಅಪ್ಪ ಇಂತ time ಗೆ ವಯಸ್ಸ್ time ಗೆ ಮಳೆಗಾಲ time ನೀವೆಲ್ಲ ಯಾಕ್ ಬರಾಕ್ ಇಲ್ಲಿ ಈ ಕಡೆಗೆ ಯಾರ್ ನೆಂಟ್ರಿದಾರ ಒಂದ್ ನಿಮಿಷ ತಡಿಯಪ್ಪ ನೀನು ತುಮಕೂರಿಂದ ಹೊಸದುರ್ಗ ಬಸ್ ಇದೆ ನೀನು ಹೊಸದುರ್ಗಕ್ಕೆ ಬಂದ್ಬಿಡು ನಾಳೆ ನಾಳೆ ನಮ್ ಕಾರ್ ಕಳಿಸ್ಕೊಡ್ತೀನಿ ಆ ಕಾರ್ ಅಲ್ಲಿ ನಮ್ ಮನೇಲಿ ಬಂದು ಒಂದ್ ದಿವಸ ನಮ್ಮದು ನಿಮ್ ಒಂದ್ ದಿವಸ ಬೇಡ ಆಮೇಲೆ ಅವ್ರು ನಿಮ್ಮ ಓ ಮಗಳು ಬೇರೆ ಅಲ್ಲೇ ಐತಿ ಆಮೇಲೆ ಯಾವನು ಇದು ಏನ್ ಅಪಾರ್ದ ತಿಳ್ಕೊಂಡರು ಏನು ಬೇಡ ಸ್ವಾಮಿ ಈಗಲೇ ನಾನ್ ಅಲ್ಗಲ್ಲ ಮನೆಗಲ್ಲ ಕರೀತಾ ಇರೋದು ಓ ನಮ್ ಫ್ಯಾಕ್ಟರಿ ಹತ್ರ ಕರ್ಕೊಂಡ್ ಬರ್ತಾನೆ ಡ್ರೈವರ್ ಹಾ ನನ್ನ ಮನಸಿಗ್ ನೆಮ್ಮದಿಗೋಸ್ಕರ ನಾನು ಹಿಂಗ ಒಂದಿಷ್ಟು ಏನೋ ಉಡುಗೊರೆ ಕೊಡೋಣ ಅಂತ ಇದ್ದೀನಿ ಸ್ವಾಮಿ ನೀವು ಆರೋಗ್ಯ ಕಾಪಾಡ್ಕೊಳಿ ಶುಗರ್ ಐತಿ ಆಮೇಲೆ ಕೆಮ್ಮರೆ ಉಪ್ಸ ನೋಡಿ ಹಂಗ ಒಂದ್ ಮುಟ್ತಂದ್ರ ಸಲ ಗಂಟ್ಲಿ ಗಟ್ಟಿ ಬಿಡ್ತೈತೆ ಅದಕ್ಕೆಪ್ಪಾ ನನ್ ಬಾಗುದ್ ದೇವ್ರು ನೀನು ನಾನು ಏನು ಅಂತ ನಿನ್ನ ಒಂದೇ ಸಾರಿ ಕಣ್ಣಾರೆ ನೋಡನ ಅಂತ ಹೇಳಿಬಿಟ್ಟಿ ನೀನು ಬೆಳಗೆ ಒಂದು ವಸದೂರಕ್ಕೆ ಬಸಿದೆ ವಸದೂರ ಈ ಬೆಳಗೆ ಬೆಳಗೆ ಆಗಲ್ಲ ಸ್ವಾಮಿ ದಯವಿಟ್ಟು ಕೈ ಮುಗಿದು ಕೇಳ್ಕಂತೀನಿ ಅಲ್ಲ ಬೆಳಿಗ್ಗೆ ನಮ್ಮ ಆತ್ಮಿಯರದು ನಮ್ಮ ಜಮೀನ್ ಪಾಕ್ ಬಲಗೌಡರದು ಒಂದು ಮಗನ ಮದುವೆಯಸ ಮಗಳದು ದಯವಿಟ್ಟು ನಾನು ನೋಡಪ್ಪ ನೀನು ಮದುವೆ ಇವತ್ತಿರುತ್ತೆ ಅವ್ರು ಇರ್ತಾರೆ ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ ಅದಕ್ಕೆ ನೀನು ಬೆಳಿಗ್ಗೆ ಡೈರೆಕ್ಟ್ ಬಸ್ ಇದೆ ಹೊಸದುರ್ಗಿನ ಎಲ್ಲೂ ಇಳಿಯಂಗಿಲ್ಲ ಏನಿಲ್ಲ ನೀನು ಬಸ್ ಬಂದ್ ಇಳಿದ್ಬಿಟ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಗೆ ನನ್ ನನ್ನ ಡ್ರೈವರ್ ಕಳ್ಸಿ ಆ ಒಂದು ಹತ್ತೂರ ಹನ್ನೊಂದು ಗಂಟೆಗೆಲ್ಲ ಕಳಿಸ್ಕೊಡ್ತೀನಿ ಅವ್ನ್ ಕರ್ಕೊಂಡು ಸಿದ ಫ್ಯಾಕ್ಟ್ರಿ ಹತ್ರ ಬರ್ತಾನೆ ನಮ್ಮ ಫ್ಯಾಕ್ಟ್ರಿ ಹತ್ರ ನಾನು ಏನೋ ನನ್ನ ಕೈ ಇಷ್ಟು ಧನ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಿನಗೆ ಅದು ನನ್ನ ನೆನಪಿಗೋಸ್ಕರ ಒಂದ್ ಉಂಗರ ಮಾಡ್ಸಿಕ್ಕಿದೀನಿ ಬಂದು ತಗೊಂಡು ತೋಟದಲ್ಲಿ ಕಾಯಿ ಪಾಯಿ ಎಲ್ಲ ಐತೆ ಕಾರ್ ಲೋಡ್ ಮಾಡಿಸ್ಕೊಂಡು ಏನು ಬೇಕೋ ಬೇಕು ನಿಮ್ ಮೂರ್ಗೆ ಹೊಡ್ಸ್ಕೊ ಕಾರು ನಮ್ ಡ್ರೈವರ್ ಅಲ್ಲಿಂದ ಬರ್ತಾನೆ ದಯವಿಟ್ಟು ನಿನ್ ಕೈ ಮುಗಿದ್ ಕೇಳ್ಕೊಂತೀನಿ ಇಲ್ಲ ಅನ್ ಬೇಡಪ್ಪ ದಯವಿಟ್ಟು ಸಮಯ ನೀವು ಹಂಗೆಲ್ಲ ಇದು ಮಾತಾಡ್ಬೇಡಿ ಇವ್ರ ಅಣ್ಣ ಅಯ್ಯಾರೆ ಮಾತಾಡ್ಬೇಡಿ ನೋಡಿ ನಮ್ಗೆ ಖಂಡಿತ ಬೆಳಿಗ್ಗೆನ ಬೆಳಿಗ್ಗೆನ ಎಂಟು ಗಂಟೆಗೊಂದು ಫೋನ್ ಹಂಗ್ ಒಂದು phone ಹಾಕೊಂಡ್ ನಿಮ್ ಮಗಾರ್ನ ಒಂದ್ ಅಷ್ಟೊತ್ತಿಗೆ ಮುಹೂರ್ತ ಮುಗಿಸ್ಕೊಂಡು ಹಂಗೆ ಬಸ್ ಹಚ್ಚಿ ಬಿಡ್ತೀನಿ ಗೊತ್ತಾ ಹೊಸ್ತುರ್ಗಿ ಬಿಡಿ ಬಿಡಿ ನೀವ್ ದುಡ್ಡು ಮಾತಾಡ್ಬೇಡಿ ಉಸು ಕಟ್ಬೇಡಿ ಅಲ್ಲ ಅಲ್ಲ ಇಲ್ಲಿ ನಾನು ಫ್ಯಾಕ್ಟರಿ ಹತ್ರ ಏನ್ ಕರ್ಸ್ಕಂತ ಇದ್ದೀನಿ ಗೊತ್ತಾ ನನ್ ಮನ್ ನನ್ ಹೆಂಡತಿ ಆಗ್ಲಿ ನನ್ ಸೊಸೆಗಾಗ್ಲಿ ಇವೆಲ್ಲಾ ಕೊಡೋದು ಒಂದು ಅವಳು ಅಷ್ಟ ಹಾಳು ಮಾಡಿ ಬಂದ್ಲು ಈಗ ಹೋಗಿ ಇದ್ ಬೇರೆ ಕೊಡ್ತಿದ್ದೀರಾ ಅಂತ ಅದಕ್ಕೆ ಬೇಜಾರ್ ಅದಕ್ಕೆ ನನ್ ಮಗ ನಾನು ಮಾತಾಡ್ಕೊಂಡು

ಒಂದು ಎಪ್ಪ ನೂರು ರೂಪಾಯಿನ ಏನೋ ಚಾರ್ಜ್ ತಗೊಬೋದು ಎಪ್ಪತ್ತೈಂಬತ್ತು ರೂಪಾಯಿನ ಏನೋ ನನ್ನ ಬಸ್ಸಾಗ ಓಡಾಡಲ್ಲಪ್ಪ ನನಗೆ ಗೊತ್ತಿಲ್ಲ ಒಟ್ಟಿನಾಗೆ ಶಿಸ್ತಾಗಿ ನೀನು ಬಂದು ಇದಕ್ಕೆ ವಸ್ತು ಬದ್ರು ಇಳಿದ್ರೆ ನಮ್ದು ನಮ್ಮ ಮೂರು ಕಾರಲ್ಲಿ ಯಾರನೋ ಒಬ್ರು ಡ್ರೈವರ್ ಕಳಿಸ್ಕೊಡ್ತೀನಿ ಅವ್ನು ಬಂದ್ ಸೀದಾ ಕರ್ಕೊಂಡು ಬರ್ತಾನೆ ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಫ್ಯಾಕ್ಟ್ರಿ ನೋಡ್ಕೊಂಡು ನಾ ಕೊಟ್ಟಿದ್ದು ಒಂಚೂರು ಒಂದು ಜನ ಹೇಳಿದ್ನಲ್ಲ ಇದಕ್ಕೋಸ್ಕರ ಬತ್ತಾ ಇದೀನಿ ಸ್ವಾಮಿ ನಿಮ್ಮ ಇದಕ್ಕೋಸ್ಕರ ಮಾತಿ ಕಟ್ಟಬಿದ್ದು ಆಮೇಲೆ ಇದು ನಾನು ಏನ್ ನೀವ್ ಕೊಡ್ತೀರಾ ಬಿಡ್ತೀರಾ ಹಂಗೆ ಹಿಂಗೆ ಅನ್ನೋದು ನಾನು ನಮ್ಮ ಜಮೀನ ಬಾಡ್ದಾಗೆ ಒಂದ್ ಕಾಯಿ ಒಂದ್ ಎಳ್ನೀರ್ ನಾನು ನಿಮ್ಮ ಅಭಿಮಾನಕ್ಕೋಸ್ಕರ ಬತ್ತಾ ಇರೋದು ಸಿಂಹರಾಜು ನಿನ್ನ ಆಳ್ ಟು ಎಷ್ಟ ದೊಡ್ಡದು ವಿಶಾಲ ಅಂತ ನನ್ನ ಮಗ್ಳು ಫೋನ್ ಮಾಡ್ದಾಗನೆ ನೀನ್ ಅವ್ಳನ್ನ ಒಂದ್ ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ವಲ್ಲ ಹಾ ಆವಾಗಲೇ ನೀನ್ ಎಷ್ಟು ದೊಡ್ಡ ಮನುಷ್ಯ ಅಂತ ಯಾರ್ ವಿಶಾಲ ಅಲ್ಲ ಸ್ವಾಮಿ ನಾವು ನಿಮ್ಮ ಮಗಳ ಹೆಸರು ನಮ್ಮ ಮನೆಯವರ ಹೆಸರು ವಿಶಾಲ ಅಮ್ಮ ಅಂತ ಸ್ವಾಮಿ ಅಲ್ಲಪ್ಪ ಅಲ್ಲ ನೀನ್ ಮಾತು ನಮ್ ಇವ್ರು ಮಾಡಿದ್ರು ನನ್ ಮಗಳು ಮಾಡಿದ್ರು ಕೆಟ್ಟ ದೃಷ್ಟಿ ನೋಡದಾನೆ ಯಾರೇನೋ ಅಷ್ಟೆಲ್ಲ ಮಾಡಿದ್ಯಲ್ಲ ಬೇರೆ ಆಗಿದ್ರೆ ಎಷ್ಟು ಎಲ್ಲ ಆಗೋಗೋದು ನೀನ್ ಎಂತ ಯಾವ ಎತ್ತು ತಾಯಿ ಮಗನ ನೀನು ಅದಕ್ಕೇನೆ ಬೆಳಿಗ್ಗೆ ನಾನು ಒಂದೊಂದ್ ಎಂಟೂವರೆ ಒಂಬತ್ತು ಗಂಟೆ ಮಾಡಿಸ್ತೀನಿ ನೀವ್ ಆದಷ್ಟು ಬೇಗ ಬೆಳಗ್ಗೆ ಒಂದ್ ಸ್ವಲ್ಪ ಬಂದ್ರೆ ಗೊತ್ತಾ ನನಗೆ ಜಾಸ್ತಿ ಹೊತ್ತು ಫ್ಯಾಕ್ಟ್ರೀಲಿ ಇರೋಕಾಗಲ್ಲ ಸಾಯಂಕಾಲ ಆಗ್ತಾ ಮನೆಗೆ ಹೊರಟಾಗ್ಬಿಡ್ತೀನಿ ಅಲ್ಲಿ ನೋಡಿದಿರಲ್ಲ ಕಂಡವ್ರ ಮನೆ ಹೆಣ್ಮಕ್ಳು ಅವರು ಹೊಟ್ಟೆ ಹುರ್ಕಂತಾರೆ ಅವ್ರಿಗೆಲ್ಲ ಇಷ್ಟೆಷ್ಟೊಂದು ದುಡ್ಡು ಕೊಡ್ತೀರಾ ಅದಕ್ಕೆ ಅದಕ್ಕೆ ನೀವು ನಾನು ನನ್ನ ಮಗ ಇರ್ತೀವಿ ಬಂದ್ರೆಸ್ಕೊಂಡು ಏನೋ ಅದೇನೋ ಕಾರು ಏನೋ ಕೆಟ್ಟೋಗಿದೆ ಅಂತ ಹೇಳ್ಕೊಂಬೋದಿಲ್ಲ ರಿಪೇರಿ ಕಳ್ಸಿದ ನಮ್ ಕಾರಲ್ಲಿ ನಿಮ್ಗೆ ಏನು ಬೇಕೋ ಕಾಯಿ ಒಂದಿಷ್ಟು ಎಲ್ಲಾ ಅಕ್ಕಿ ಅಕ್ಕಿ ಮೂಟೆ ಇದಾವೆ ಅಕ್ಕಿ ಮೂಟೆ ಕಾಯಿ ಅಡಕೆ ಬೇಕಾದ್ರೆ ಅಡಕೆ ಮಾಡಿ ಕಳಿಸ್ತೀನಿ ಡೈರೆಕ್ಟ್ ಹೋಗಿ ಬೇಕಾದ್ರೆ ವಾಪಸ್ ಕಾರ್ ದಯವಿಟ್ಟು ನಿಮ್ ಕೈ ಬೆಳಿಗ್ಗೆ ಬಾರಪ್ಪ

सभी